ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ದಂತಹ ರಾಜೀವ್ ಗೌಡನನ್ನ ಬಂಧಿಸಲಾಗಿದೆ. ನಿನ್ನೆ ಕೇರಳದ ತಿರುವನಂತಪುರಂ ಜಿಲ್ಲೆಯ ಮಣಪ್ಪುರಂನಲ್ಲಿ ಬಂಧಿಸಲಾಗಿರುವಂತದ್ದು. Sidlaghatta ನಗರಕ್ಕೆ ರಾಜೀವ್ ಗೌಡನನ್ನ ಕರೆತರ್ತಾ ಇದ್ದಾರೆ ಪೊಲೀಸರು. ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ದ ರಾಜೀವ್ ಗೌಡ ಬಂಧನ. ನಿನ್ನೆ ಕೇರಳದ ತಿರುವನಂತಪುರಂ ಜಿಲ್ಲೆಯ ಮಣಪ್ಪುರಂನಲ್ಲಿ ಬಂಧಿಸಲಾಗಿದೆ. Sidlaghatta ನಗರಕ್ಕೆ ರಾಜೀವ್ ಗೌಡನನ್ನ ಕರೆತರ್ತಿದ್ದಾರೆ ಪೊಲೀಸರು. ಚಿಕ್ಕಬಳ್ಳಾಪುರ ಜಿಲ್ಲೆ Sidlaghatta ನಗರ ಠಾಣೆ ಸುತ್ತಮುತ್ತ ಈಗಾಗಲೇ ಖಾಕಿ ಭದ್ರತೆಯನ್ನ ಕೊಡಲಾಗಿದೆ. ರಾಜೇಗೌಡ ಬೆಂಬಲಿಗರಿಂದ ಜಮಾವಣೆ ಮಾಹಿತಿ ಸಿಕ್ಕಿತ್ತು. ಇದರ ಹಿನ್ನೆಲೆಯಲ್ಲಿ ಖಾಕಿ ಭದ್ರತೆಯನ್ನ ಕೊಡಲಾಗಿರುವಂಥದ್ದು. Sidlaghatta ನಗರದಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರಿಂದ ಬಂದೋಬಸ್ತನ್ನ ಮಾಡಲಾಗಿದೆ. ಬಂದೋಬಸ್ತ್ಗೆ ಪಕ್ಕದ ತಾಲೂಕುಗಳ ಪೊಲೀಸರಿಗೂ ಕೂಡ ಬುಲಾವನ್ನ ಕೊಡಲಾಗಿದೆ. ಸದ್ಯ ಆರೋಪಿ ರಾಜೀವ್ ನನ್ನ ಅಜ್ಞಾತ ಸ್ಥಳದಲ್ಲಿ ಇರಿಸಿದ್ದಾರೆ ಪೊಲೀಸರು. ಈಗಲೂ ಕೂಡ ಆತನನ್ನ ಅಜ್ಞಾತ ಸ್ಥಳದಲ್ಲೇ ಇರಿಸಿದ್ದಾರೆ. ಆತನನ್ನ ಕರ್ಕೊಂಡ್ ಬರ್ಲಾಗತ್ತೆ, ವಾಪಸ್ ಕರ್ಕೊಂಡ್ ಬರ್ಲಾಗ್ತಾ ಇರುವಂತದ್ದು ಶಿಡ್ಲಘಟ್ಟಾಗೆ. ಮಹಿಳಾ ಅಧಿಕಾರಿ ಅಮೃತಾ ಗೌಡಗೆ ಧಮಕಿಯನ್ನ ಹಾಕಿದ್ರು, ಕರೆ ಮಾಡಿ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿದ್ರು, ಪ್ರಾಣ ಬೆದರಿಕೆಯನ್ನ ಹಾಕಿದ್ರು. ಬೆಂಕಿ ಹಚ್ಚಿಸ್ತೀನಿ, ಚಪ್ಪಲಿ ಹಾರ ಹಾಕಿಸ್ತೀನಿ ಅಂತ ಕರೆ ಮಾಡಿ ಬೆದರಿಕೆಯನ್ನ ಹಾಕಿದ್ದಂಥದ್ದು. ಒಂದೇ ಒಂದು ಬ್ಯಾನರ್ ವಿಚಾರಕ್ಕೆ ಆದಂತ ಗಲಾಟೆ ಇದು. ಚಿಕ್ಕಬಳ್ಳಾಪುರ ಜಿಲ್ಲೆ Sidlaghatta ನಗರ ಠಾಣೆ ಸುತ್ತಮುತ್ತ ಈಗಾಗಲೇ ಖಾಕಿ ಭದ್ರತೆಯನ್ನ ಕೊಡಲಾಗಿದೆ. ರಾಜೇಗೌಡ ಬೆಂಬಲಿಗರಿಂದ ಜಮಾವಣೆ ಮಾಹಿತಿ ಸಿಕ್ಕಿತ್ತು, ಹಾಗಾಗಿ ಖಾಕಿ ಭದ್ರತೆಯನ್ನ ಕೊಟ್ಟಿರುವಂತದ್ದು. Sidlaghatta ನಗರದಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರಿಂದ ಭದ್ರತೆಯನ್ನ ಕಲ್ಪಿಸಿಕೊಡ್ಲಾಗಿದೆ. ಯಾಕಂತ ಅಂದ್ರೆ ಹದಿಮೂರು ದಿನಗಳ ಬಳಿಕ ರಾಜೇಗೌಡ ಸಿಕ್ಕಿರುವಂತದ್ದು, ಹಾಗಾಗಿ ಭದ್ರತೆಗಳ ಅವಶ್ಯಕತೆ ಹೆಚ್ಚಿನದಾಗಿರುತ್ತೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಶ್ರೀನಿವಾಸ ಸಂಪರ್ಕದಲ್ಲಿದ್ದಾರೆ. ಎಸ್ ಶ್ರೀನಿವಾಸ್, ಹದಿಮೂರು ದಿನಗಳ ನಂತರ ಇದೀಗ ರಾಜೀವ್ ಗೌಡ ಪೊಲೀಸರ ಅತಿಥಿಯಾಗಿದ್ದಾರೆ. ಇನ್ನೊಂದ್ ಕಡೆನಲ್ಲಿ Sidlaghatta ನಗರಕ್ಕೆ ರಾಜೀವ್ ಗೌಡನನ್ನ ಕರೆ ತರ್ತಿದ್ದಾರೆ ಪೊಲೀಸರು. ಯಾವ ರೀತಿ ಇದೆ ಅಲ್ಲಿನ ಪರಿಸ್ಥಿತಿ, ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ?
ಖಂಡಿತ ಸುಕನ್ಯಾ, ಏನೊಂದು ಪೌರಾಯುಕ್ತ ಅಮೃತಗೌಡಗೆ ಧಮಕಿ ಹಾಕಿದ ಒಂದು ವಿಚಾರದಲ್ಲಿ ಏನು ರಾಜೀವ್ ಗೌಡ ಈಗ ಬಂಧನಕ್ಕೆ ಒಳಗಾಗಿರುವಂತಾನೆ ಹೇಳಬಹುದು. ಯಾಕಂದ್ರೆ ಏನು ಸತತವಾಗಿ ಹದಿಮೂರು ದಿನದ ಬಳಿಕ ಒಂದು ಕೇರಳದ ಒಂದು ಗಡಿಯಲ್ಲಿ ಸಹ ಒಂದು ರಾಜೀವ್ ಗೌಡ ಅರೆಸ್ಟ್ ಮಾಡಿ ಚಿಕ್ಕಬಳ್ಳಾಪುರದ ಪೊಲೀಸರು ಏನು ಚಿಕ್ಕಬಳ್ಳಾಪುರಕ್ಕೆ ಕರೆತರುವಂತಹ ಒಂದು ಪ್ರಯತ್ನ ಸಹ ಅಲ್ಲಿ ನಡೆಯುವಂತದ್ದು. ಆ ಒಂದು ನಿಟ್ಟಿನಲ್ಲಿ ಸಹ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದಲ್ಲಿ ಒಂದಷ್ಟು ಪೊಲೀಸ್ ಒಂದು ಸ್ವಲ್ಪ ಹೈಲೈಟ್ ಆಗಿ ಇದ್ ಮಾಡಿರುವಂತದ್ದು. ಯಾಕಂದ್ರೆ ಏನು ತದನಂತರ ಚಿಕ್ಕಬಳ್ಳಾಪುರಕ್ಕೆ ಏನು ನನ್ನಿನ ಸಹ ನನ್ನಿನ ಸಹ ಏನು ಗಡಿಭಾಗದಿಂದ ಚಿಕ್ಕಬಳ್ಳಾಪುರಕ್ಕೆ ಕರೆತಂದಿರುವಂತದ್ದು. ಆದ್ರೆ ಇಲ್ಲಿವರೆಗೂ ಏನು ಆ ಪೊಲೀಸರು ಸಹ ರಾಜೀವ್ ಗೌಡನ ಗೌಪ್ಯವಾಗಿ ಇಟ್ಟಿರುವಂತದ್ದು. ಯಾಕಂದ್ರೆ ಏನು ಬೇರೆ ಏನಾದ್ರು ಸಮಸ್ಯೆಗಳಾದ ಒಳಗಾಗಿ ಸಹ ಆ ಯಾವ್ದು ಏನು ಮಾಹಿತಿ ಇಲ್ಲದೆ ಸಹ ರಾಜೀವ್ ಗೌಡ ಸಹ ಎಲ್ಲೋ ಒಂದು ಕಡೆ ಗೌಪ್ಯವಾಗಿ ಇಟ್ಟಿರುವಂತಹ ಮಾಹಿತಿಯನ್ನು ಸಹ ಲಭ್ಯವಾಗಿರುವಂತದ್ದು. ಮತ್ತೆ ಏನನ್ನು ಆ ಸರಿಸುಮಾರು ಒಂದು ಹತ್ತು ಗಂಟೆಗೆ ಏನು ಕೋರ್ಟ್ಗೆ ಹಾಜರುಪಡಿಸುವ ಒಂದು ಸಂದರ್ಭದಲ್ಲಿ ಸಹ ಒಂದು ರಾಜೀವ್ ಗೌಡಗೆ Sidlaghatta ಕೋರ್ಟ್ಗೆ ಹಾಜರಾಗಬೇಕು ಎಂಬ ಒಂದು ನಿಟ್ಟಿನಲ್ಲಿ ಸಹ ಒಂದು ಒಂದೇ ಸರಿ ಕೋರ್ಟ್ಗೆ ಕರೆ ತರುವ ಒಂದು ಪ್ರಯತ್ನದಲ್ಲಿ ಸಹ ಪೊಲೀಸರು ಒಂದು ಒಂದು ಮುಂದಿನ ಒಂದು ಜಾಗೃತಿಗಳು ಸಹ ಒಂದು ಕೈಗೊಂಡಿರುವಂತಾನೆ ಹೇಳುವುದಾಗುತ್ತೆ. ಅಂದ್ರೆ ಸತತವಾಗಿ ಏನು ಈತನ ರಾಜೀವ್ ಗೌಡರ ಮೇಲೆ ಸತತವಾಗಿ ಹದಿನಾರು ಕೇಸುಗಳಿರುವ ಒಂದು ಕಾರಣದಿಂದಾಗಿ ಆ ಬೇರೆ ಕಡೆ ಏನಾದ್ರೂ ಒಂದು ಸಮಸ್ಯೆ ಆಗಬಹುದು ಎಂಬುವ ನಿಟ್ಟಿನಲ್ಲಿ ಸಹ ಒಂದು ಏನು ಪೊಲೀಸರು ಒಂದು ಹೈ ಅಲರ್ಟ್ ಆಗಿರುವಂತಾನೆ ಹೇಳ್ಬೋದು. ಯಾಕಂದ್ರೆ ಸತತವಾಗಿ ಇನ್ನು ಏನು ಹತ್ತು ಇಲ್ಲ ಹತ್ತು ಗಂಟೆ ಹತ್ತುವರೆಗೆ ಸಹ ಒಂದು ಆ ಏಕಾಏಕಿ Sidlaghatta ಕೋರ್ಟ್ಗೆ ಹಾಜರುಪಡಿಸುವಂತ ಒಂದು ಸಂದರ್ಭದಲ್ಲಿ ಸಹ ಒಂದು ಯಾವುದೇ ಒಂದು ಗಲಭೆ ಆಗಬಾರದು ಎಂಬುವಂತ ನಿಟ್ಟಿನಲ್ಲಿ ಸಹ ಒಂದು ಆ ಪ್ರತಿಯೊಂದು ಸಹ ಒಂದು ಪೊಲೀಸರು ಒಂದು ನಿಗಾ ಇಡಿಸುವಂತಾನೆ ಆ ಹೇಳುತ್ತದೆ. ಅದರ ಒಟ್ಟಾರೆಯಾಗಿ ಏನು ಒಂದು ರಾಜೀವ್ ಗೌಡ ಒಂದು ಬಂಧನಕ್ಕೆ ಕ್ಷೇತ್ರದ ಏನು Sidlaghatta ಕ್ಷೇತ್ರ ಮತ್ತು ಇಡೀ ರಾಜ್ಯದ ಜನತೆ ಸಹ ಒಂದು ಆ ಟ್ವಿಸ್ಟ್ ಇತ್ತು. ಆ ಟ್ವಿಸ್ಟ್ ನ ಒಂದು ಮೂಲಕ ಏನು ಪೊಲೀಸರಿಗೆ ಈಗ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು. ಹೀಗೆ ಎಲ್ಲೋ ಒಂದು ಕಡೆ ಸಹ ಆ Sidlaghatta ಫುಲ್ ಹೈ ಅಲರ್ಟ್. ಅಂದ್ರೆ ಅಮೃತ ಗೌಡರ ವಿಷಯದಲ್ಲಿ ಒಂದು ಕಾನೂನು ರೀತಿಯಲ್ಲಿ ರಾಜೀವ್ ಗೌಡರಿಗೆ ಯಾವ ಒಂದು ಶಿಕ್ಷೆ ಒಂದು ವಿಧಿಸುತ್ತಾರೆ ಎಂಬುದು ಸಹ ಇಲ್ಲಿ ಕ್ಷೇತ್ರದ ಜನತೆ ಒಂದಷ್ಟು ಕಾದು ಕುಳಿತಿರುವಂತದ್ದು. ಅನ್ನು ಒಟ್ಟಾರೆಯಾಗಿ ಸಹ ಏನು ಒಂದು ರಾಜೀವ್ ಗೌಡರಿಗೆ ಒಂದು ಸೇಫ್ಟಿ ಕೊಡುವ ಒಂದು ವಿಚಾರದಲ್ಲಿ ಸಹ ಪೊಲೀಸ್ ಇಲಾಖೆ ಸಹ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ವಹಿಸುತ್ತಿದೆ ಅಂತಾನೆ ಹೇಳ್ಬೋದು ಸುಕನ್ಯಾ.
ಎಸ್ ಶ್ರೀನಿವಾಸ್, ಇನ್ನೊಂದ್ ಕಡೆನಲ್ಲಿ ಈಗಾಗ್ಲೇ ಭದ್ರತೆಯನ್ನ ಕೂಡ ಕೊಡ್ಲಾಗಿದೆ. ಬೆಂಬಲಿಗರು ಯಾವ ರೀತಿ ತಯಾರಿಯನ್ನ ನಡೆಸಿದ್ದಾರೆ? ರಾಜೀವ್ ಗೌಡ ಈಗಾಗ್ಲೇ ಬಂಧನವಾಗಿದ್ದಾರೆ, ಜೊತೆಯಲ್ಲಿ ಆತನನ್ನ ಬಂಧಿಸಿರುವುದಕ್ಕೆ ಕೂಡ ಆತನ ಬೆಂಬಲಿಗರು ಕೂಡ ಎಲ್ಲೋ ಒಂದ್ ಕಡೆ ತಯಾರಿಯನ್ನ ನಡೆಸಿದ್ದಾರೆ. ಅವರ ತಯಾರಿ ಯಾವ ರೀತಿ ಇದೆ?
ಹಾ ಖಂಡಿತ ಸುಕನ್ಯಾ, ಏನೊಂದು ರಾತ್ರಿಯನ್ನೇ ಸಹ ಬೆಂಬಲಿಗರೇನೋ ಒಂದು Sidlaghatta ನಗರದಲ್ಲಿ ಸಹ ಒಂದು ಕಾರುಗಳಲ್ಲಿ ಓಡಾಡೋದು ಮತ್ತು ಸಂಚಾರ ಮಾಡೋದು ಬಹಳಷ್ಟು ಒಂದು ಆ ವೆಚ್ಚ ಅವ್ಯವಸ್ಥೆ ಬಹಳಷ್ಟು ಒಂದು ಓಡಾಡ್ತಿರೋದು ಬಹಳಷ್ಟು ಕಂಡು ಬಂದಿರುವಂತ ವಿಚಾರ. ಆದ್ರೆ ಏನು ಬೆಂಬಲಿಗರು ಇವತ್ತು Sidlaghatta ಕ್ಕೆ ರಾಜೀವ್ ಆರೋಪಿ ರಾಜೀವ್ ಗೌಡನ ಕರ್ಕೊಂಬರುವ ಒಂದು ಸಂದರ್ಭದ ಸಹ ಬೆಂಬಲಿಗರು ಆತನ ನೋಡಿ ಯಾವುದೇ ಇದ್ ಮಾಡದಂಗೆ ಸಹ ಒಂದು ಪೊಲೀಸರು ಸಹ ಹೈ ಅಲರ್ಟ್ ಆಗಿರುವಂತದ್ದು. ಯಾಕಂದ್ರೆ ರಾಜೀವ್ ಗೌಡರ ಒಂದು ಬೆಂಬಲಿಗರು ಸಹ ಈಗ ಕ್ಷೇತ್ರಕ್ಕೆ ಆಲ್ಮೋಸ್ಟ್ ಆ ಕೋರ್ಟ್ಗೆ ಹಾಜರುಪಡಿಸುವಂತ ಸಂದರ್ಭದಲ್ಲಿ ಯಾವುದೇ ಒಂದು ಆ ಒಂದು ಘೋಷಣೆ ಆಗ್ಬೋದು ಮತ್ತೆ ಅವ್ರಿಗೆ ಏನೋ ಭೇಟಿ ಆದಂತ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಾರ ಏನಾದಂತೆ ಬೆಂಬಲಿಗರನ್ನ ಸಹ ಒಂದು ಒಂದು ಅಲ್ಲ ಬೆಂಬಲಿಗರನ್ನ ಕೋರ್ಟಿಂದ ಆಚೆ ಇಟ್ಬಿಟ್ಟು ಆ ತದನಂತರ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಹ ಮಾಹಿತಿಗಳು ಸಹ ಹೀಗೆ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಆದ್ರೆ ಒಟ್ಟಾರೆಯಾಗಿ ಏನೋ ಒಂದು ಪೊಲೀಸರು ಒಂದು ಸಾರ್ವಜನಿಕರಿಂದ ಮತ್ತೆ ಅಭಿಮಾನಿಗಳಿಂದ ಒಂದಷ್ಟು ದೂರ ಇಡಿಸು ಒಂದಷ್ಟು ಸೇಫ್ಟಿ ಪ್ರಿಕಾಷನ್ ತೆಗೆದುಕೊಳ್ಳುವ ವಿಚಾರದಲ್ಲಿ ಸಹ ಪೊಲೀಸರು ಹೈ ಅಲರ್ಟ್ ಆಗಿರುವಂತಾನೆ ಹೇಳ್ಬೋದು ಸುಕನ್ಯಾ.
ಓಕೆ, ಧನ್ಯವಾದಗಳು ಶ್ರೀನಿವಾಸ್ ಹೆಚ್ಚಿನ ಮಾಹಿತಿಗಾಗಿ.